ಎಲ್ಲರಿಗೂ ನಮಸ್ಕಾರ, welcome back to ನಮ್ಮ ಚಾನೆಲ್. ಇವತ್ತು ನಾನು ಎಲ್ಲೋಗ್ತಿದ್ದೀನಿ ಅಂತ ನೋಡ್ತಿದ್ದೀರಾ. ಇವತ್ತು ನಾವು ಹೋಗಿತ್ತು ಮರಿ ಶ್ರೀನಿವಾಸ ತಿರುಪತಿ ಟೆಂಪಲ್ ಅಂತ. ಎಂಟ್ರೆನ್ಸ್ ಆಗ್ತಿದ್ದಂದರೆ ಶ್ರೀನಿವಾಸ ದೇವರು ಮಲಗಿರೋ ಥರ ಸ್ಟ್ಯಾಚು ಇದೆ, ಸೂಪರ್ ಆಗಿದೆ. ಒಳಗಡೆ ಹೋಗಿ ಶ್ರೀನಿವಾಮಿದು ಪೂಜೆ ನಡೀತಿತ್ತು. ಒಂದು ನಮಸ್ಕಾರ ಹಾಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂಡು. ಆಮೇಲೆ ಬರೀ ಟೆಂಪಲ್ ಅಲ್ಲ, ಟೆಂಪಲ್ ಆಪೋಸಿಟ್ಟು ಇಲ್ಲಿ ಸಿಕ್ಸ್ ಫ್ಲೋರ್ಸ್ ಇದೆ. ಇಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. Entry ticket just fifty rupees, ಮಕ್ಳಿಗೆ ಟ್ವೆಂಟಿ ರುಪೀಸು. ನಾವು ಟಿಕೆಟ್ ತಗೊಂಡು ಅವರು ಡೈರೆಕ್ಟಾಗಿ ಲಿಫ್ಟಲ್ಲಿ ಸಿಕ್ಸ್ತ್ ಫ್ಲೋರು ಕಳಿಸಿದ್ರು. ಸಿಕ್ಸ್ತ್ ಫ್ಲೋರಿಂದ ಕೆಳಗ್ವರೆಗೂ ನೋಡ್ಕೊಂಬರ್ಬೋದು. ಸಿಕ್ಸ್ತ್ ಫ್ಲೋರಲ್ಲಿ ಕೃಷ್ಣ ಕೃಷ್ಣನ ಲೀಲೆಗಳಿದೆ. ಅಂದರೆ ಕೃಷ್ಣ ಜನ್ಮ ಆಗಿತ್ತು, ವಾಸುದೇವರಾಯರು ಅವ್ರನ್ನ ಕರ್ಕೊಂಬಂದಿದ್ದೆಲ್ಲ ಇತ್ತು. ಆಮೇಲೆ ಅದನ್ನ ಮುಗಿಸ್ಕೊಂಡು ಕೆಳಗೆ ಬಂದರೆ ಲಕ್ಷ್ಮಿ ಮತ್ತು ವಿಷ್ಣುವಿನ ಅವತಾರ ಇತ್ತು. ಎಷ್ಟು ಚಂದ ಆಯಿತು ಗೊತ್ತಾ? ಅವ್ರು ತಾಳಿರೋ ಅವತಾರನೆಲ್ಲ ಇಲ್ಲಿ ಹಾಕಿದ್ರು, ಸೂಪರ್ ಆಗಿತ್ತು. ಎಲ್ಲ ದೇವ್ರಿಗೂ ನಮಸ್ಕಾರ ಹಾಕೊಂಡು ನಾವು ನೆಕ್ಸ್ಟ್ ಬಂದಿತ್ತು ನೆಕ್ಸ್ಟ್ ಫ್ಲೋರ್ಗೆ. ಇಲ್ಲಿ ಸಾಯಿಬಾಬಾ ಇದ್ರು ಮತ್ತು ಎಲ್ಲ ಋಷಿ ಮುನಿಗಳು ಇದ್ರು. Three D models, three D models ಕೆಳಗಡೆನೆ ಅವ್ರವ್ರ ಹೆಸರು ಎಲ್ಲ ಹಾಕಿದ್ರು. ಚಂದ ಆಯಿತು ನೋಡೋಕ್ಕೆ, ಅವ್ರ ಬಗ್ಗೆ ತಿಳ್ಕೊಳ್ಳಬಹುದು ನಾವು. ಆಮೇಲೆ ನಾವು ಇಲ್ಲಿ ಮುಗಿಸ್ಕೊಂಡು ನಾವು ನೆಕ್ಸ್ಟು ಕೆಳಗಿಳ್ದು ಬಂದ್ವಿ. ಬರ್ತಿದ್ದಂಗೆ ಮೈ ಅಂತೂ ನಿಜ ಜುಮ್ಮಂತೂ. ಅಲ್ಲಿ ನೋಡಿ ಶ್ಯಾಡೋ ಕಾಣಿಸ್ತಿದೆ, ಅದು ನೋಡಿದ್ರೆ ನಿಜ ಶಿವಪ್ಪನ ಥರನೇ ಇದ್ದಾರೆ ಅಲ್ವಾ. ಇದು ನೆಕ್ಸ್ಟ್ ಫ್ಲೋರಲ್ಲಿ ಸಮುದ್ರ ಮಂಥನ ಅಂದರೆ ನಮಗೆಲ್ಲರಿಗೂ ಗೊತ್ತು. ಒಂದು ಕಡೆ ದೇವತೆಯರು, ಇನ್ನೊಂದು ಕಡೆ ರಾಕ್ಷಸರು. ಇಲ್ಲಿ ಅಮೃತಕ್ಕೋಸ್ಕರ ಇಬ್ಬರು ಜಗಳ ಆಡ್ತಿರ್ತಾರೆ. ಶಿವಪ್ಪ ವಿಷ ಕುಡ್ದಾಗ ಪಾರ್ವತಿ ಬಂದು ಹಿಡ್ದಿತ್ತು ನೀಲಕಂಠೇಶ್ವರ. ಆಮೇಲೆ ಇಲ್ಲಿ ಮುಗಿಸ್ಕೊಂಡು ನಾವು ಕೆಳಗೆ ಬಂದೆ ನೋಡಿ ಶ್ರೀನಿವಾಸ ದೇವರು ಎಷ್ಟು ಚಂದ ಮಲಗಿದ್ದಾರೆ. ಇಲ್ಲಿ ನೋಡ್ತಿದ್ದೀರಾ ಇಲ್ಲಿ ಇಮೇಜು, ಇದು ನಾವೊಂದು ರಾಜ್ಕುಮಾರ್ ಫಿಲಿಮಲ್ಲಿ ನೋಡ್ಬೋದು, ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಅಂತ ಚಂದ ಇತ್ತು. ಆಮೇಲೆ ನೋಡಿ ಇಲ್ಲಿ ಶ್ರೀನಿವಾಸ ಕಲ್ಯಾಣ, ಇದಕ್ಕೆ ನೋಡೋಕ್ಕೆ ನಿಜ ಎರಡು ಕಣ್ಣಂತೂ ಸಾಲಲ್ಲ. ನೋಡಿದ ತಕ್ಷಣ ಕಣ್ಣಲ್ಲಿ ನೀರು ಬರೋದಂತೂ ನಿಜ ಗ್ಯಾರಂಟಿ. ಎಷ್ಟು ಚಂದ ಇದ್ದಾರೆ ನೋಡಿ ಶ್ರೀನಿವಾಸ ಕಲ್ಯಾಣ ನೋಡ್ಕೊಂಡು ಹಿಂಗೆ ಮುಂದೆ ಬರ್ತಿದ್ದಂಗೆ ಇಲ್ಲಿ ಡೋಲ್ ಬಾರ್ಸೋದು ಎಲ್ಲ ಎಷ್ಟು ಚಂದ ಡೀಟೇಲಿಂಗ್ ಹಂಗೆ ಹಾಕಿದ್ದಾರೆ ಅಂದರೆ ನೋಡಿದ್ರೆ ನಾವು ನಿಜ ಶ್ರೀನಿವಾಸನ ಮದುವೆಗೆ ಹೋಗಿದ್ದೀವಿ ಅಂತಾನೆ ಅನಿಸುತ್ತೆ. ಎಲ್ಲಾನು ನೋಡ್ಕೊಂಡು ನಾವು ಮುಂದೆ ಬರ್ತಿದ್ದಂಗೆ ಇಲ್ಲಿ ಕೊರವಂಜಿ ಇದ್ರು, ಕೊರವಂಜಿಗೂ ನೋಡ್ಕೊಂಡು ಆಮೇಲೆ ನಾವು ಮುಂದೆ ಬಂದ್ವಿ. ಅದೇನೋ ಹೇಳ್ತಾರಲ್ಲ ಡಿವೈನ್ ಫೀಲಿಂಗ್, ಡಿವೈನ್ ಎನರ್ಜಿ ಬರುತ್ತೆ ಅಂತ, ಆ ಥರ ನಿಜ ಆಯಿತು ಈ ಪ್ಲೇಸ್ಗೆ ಹೋಗಿತ್ತು ನಾವು. ಆಮೇಲೆ ನಾವು ಮುಂದಕ್ಕೆ ಬಂದಮೇಲೆ ಇಲ್ಲಿ ನೋಡ್ತಿದ್ದೀರಲ್ಲ ಸರಸ್ವತಿ, ಭೂದೇವಿ, ಲಕ್ಷ್ಮಿ ಅಂತ ಎಲ್ಲ ದೇವ್ರನ್ನೂ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲ Panchami ಇದನ್ನೆಲ್ಲ ಎಲ್ಲಿ ನೋಡಿದೆ, ಯಾವ ಪ್ಲೇಸ್ಗೆ ಹೋಗಿದ್ದೆ, ಬ್ಯಾಂಗ್ಳೂರಿಂದ ಈಚೆ ಹೋಗಿದ್ದ ಅಂದರೆ ನಿಜ ಇಲ್ಲ, ನಾನು ಹೋಗಿದ್ದು ಬ್ಯಾಂಗ್ಳೂರಲ್ಲೇ ಮಹಾಲಕ್ಷ್ಮಿ ಲೇಔಟಲ್ಲಿ. ಚಂದ ಇದೆ ನಿಜ, ನೀವಂತೂ ಹೋಗಿ ಬರಲೇಬೇಕು.
ಆಮೇಲೆ ದೇ ಅಲ್ಲಿ ಸಿಕ್ಸ್ತ್ ಫ್ಲೋರ್ ಎಲ್ಲ ನೋಡ್ಕೊಂಡು ಬಂದಾದಮೇಲೆ ಇಲ್ಲಿ ನಮ್ಮ ಕೈಯಾರೆ ಇಲ್ಲಿ ಶ್ರೀನಿವಾಸ ಪಾದಕ್ಕೆ ಅಭಿಷೇಕ ಮಾಡ್ಬೋದು. ಎಷ್ಟು ಚಂದ ಇದೆ ಅಲ್ಲ. ನೀವಂತೂ ಮಿಸ್ ಮಾಡಬೇಡಿ, ಒಮ್ಮೆ ಹೋಗಿ ಬನ್ನಿ. ಟಾಟಾ, ಬಾಬಾಯ್, ಸಿ you.